ಸೋಮವಾರ ಆಯಿತು, ಮಂಗಳವಾರನೂ ಡ್ಯೂಟಿ ಹಂಗೆ ಇರ್ತವೆ ಅಂದ್ಕೊಂಡಿದ್ದೆ. ನೋಡಿದ್ರೆ ಗಾಡಿ ಪಂಚರ್ ಆಗಿತ್ತು. ಸರಿ ಅಂದ್ಕೊಂಡು ಗಾಡಿ ಎಲ್ಲ ಕ್ಲೀನ್ ಮಾಡಿ ದೇವ್ರಿಗೆಲ್ಲ ಕೈ ಮುಗಿದು ಇವತ್ತು ಡ್ಯೂಟಿ ಸ್ವಲ್ಪ ಚೆನ್ನಾಗಿ ಕೊಡು ಅಂತ ಡ್ಯೂಟಿ ಬರಲಿ ಬಿಡಲಿ, ದಿನ ಕೈ ಮುಗಿಯೋದು ನಮ್ಮ ಸಂಪ್ರದಾಯ, ನಮ್ಮ ಕರ್ತವ್ಯ. ಅಲ್ಲಿ ಹೋಗ್ಬಿಟ್ಟು ಪಂಚರ್ ಹಾಕ್ಸ್ಕೊಂಡು CNG ಹಾಕ್ಸ್ಕೊಂಡು ಫಸ್ಟ್ನೇ ಡ್ಯೂಟಿನೇ ಎತ್ಕೊಂಡೆ. ಬೆಳ್ಳಂದೂರು ಕಡೆ ನೋಡಿದ್ರೆ ಸಿಕ್ಕಾಪಟ್ಟೆ, ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಅಲ್ಲೋಗಿ ಅವ್ರನ್ನ ಡ್ರಾಪ್ ಮಾಡಿ. ಪ್ರತಿಯೊಬ್ಬರು ಮೆಸೇಜ್ ಮಾಡ್ತಾಯಿದ್ದೀರಾ, ಗಾಡಿ ಹಾಕ್ಬೋದಾ ಹಾಕ್ಬೋದಾ ಅಂತ. ನಾನೇ ವೀಡಿಯೋ ಮಾಡ್ತಾಯಿದ್ದೀನಿ ದಿನ ಇಷ್ಟಾಗುತ್ತೆ ಅಂತ. ಯಾಕಂದರೆ ಒಂದು ದಿನ ಆಗುತ್ತೆ, ಒಂದು ದಿನ ಆಗೋಲ್ಲ. ಯಾಕಂದರೆ ನಿನ್ನೆ ಡ್ಯೂಟಿ ಚೆನ್ನಾಗಿದ್ವು ಸೋಮವಾರ, ಆವಾಗಲೇ ಇವತ್ತು ತುಂಬ ಕಡಿಮೆ. ಅದಕ್ಕೆ ನಮ್ಮ ವೀಡಿಯೋಗಳು ನೋಡ್ಬಿಟ್ಟು ನಮ್ಮನ್ನು ನಂಬ್ಕೊಂಬಿಟ್ಟು ಯಾರೂ ಗಾಡಿಗಳು ಹಾಕಬೇಡಿ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಊಟ ನಿದ್ದೆ ಎಲ್ಲ ಬಿಟ್ಬಿಟ್ಟು ದುಡಿತೀನಿ, ಕಷ್ಟ ಆದರೂ ಪರವಾಗಿಲ್ಲ, ಕೈಯಿಂದ EMI ಕಟ್ಕೊಂಡ್ರೂ ಪರವಾಗಿಲ್ಲ ಅನ್ನಂಗಿದ್ರೆ ಮಾತ್ರ ಗಾಡಿ ತೊಗೊಳ್ಳಿ. ಯಾಕೆಂದರೆ ಎಲ್ಲ ಟೈಮಲ್ಲೂ ಒಂದೇ ಥರ ದುಡಿಮೆ ಇರಲ್ಲ. ಏನೇ ಮಾಡಿದ್ರು ಯೋಚನೆ ಮಾಡಿಬಿಟ್ಟು ಮಾಡಿ. ಯಾಕಂದರೆ ಕಾರ್ ತೊಗೊಂಡು ದುಡಿದ್ರೆ ನಿಮಗೆ ಯೂಸ್ ಆಗುತ್ತೆ, ಹಾಳಾದರೆ ನಿಮಗೆ ಲಾಸ್ ಆಗುತ್ತೆ. ಅದಕ್ಕೆ ಏನೇ ಮಾಡೋಕ್ಕೆ ಮುಂಚೆನೂ 100 ಸತಿ ಯೋಚನೆ ಮಾಡಿಬಿಟ್ಟು ಮುಂದೆ ಹೆಜ್ಜೆ ಇಡಿ ಅಂತ ಹೇಳ್ತಾ ಇದ್ದೀನಿ. ಸುಮ್ಮನೆ ಏನೋ ನಾವು ವಿಡಿಯೋ ನಮ್ಮ ಖುಷಿಗೋಸ್ಕರ ಮಾಡ್ತಾಯಿದ್ದೀವಿ, ಡ್ರೈವಿಂಗ್ ಲೈಫ್ ಎಷ್ಟು ಕಷ್ಟ ಐತೆ ಅಂತ ಮಾಡ್ತಾಯಿದ್ದೀವಿ. ಸುಮ್ಮನೆ ಆಮೇಲೆ ನೀವು ಅವನ್ನೆಲ್ಲ ನೋಡಿಬಿಟ್ಟು ಗಾಡಿ ತೊಗೊಂಡು ಹಾಳಾಗಬೇಡಿ. ಒಟ್ನಲ್ಲಿ ಯೋಚನೆ ಮಾಡಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ದುಡಿಮೆ ಮಾಡಲೇಬೇಕು ಅನ್ನಂಗಿದ್ರೆ ಮಾತ್ರ ತಗೊಳ್ಳಿ. ಅಲ್ಲಿಂದ ಟೈಮ್ ನೋಡಿದ್ರೆ ಇವತ್ತು ಸಿಕ್ಕಾಪಟ್ಟೆ ಟ್ರಾಫಿಕ್ಕು ತುಂಬ ಇತ್ತು, ಡ್ಯೂಟಿಗಳು ತುಂಬ ಕಡಿಮೆ ಇತ್ತು. ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ನಿನ್ನೆ ಇಷ್ಟೊತ್ತಿಗೆ 4000 ಆಗಿತ್ತು, ಇವತ್ತು ನೋಡಿದ್ರೆ ಬರೀ 3300 ರೂಪಾಯಿ ಆಗೈತೆ. ಸರಿ ಅಂದ್ಕೊಂಡು ನನಗೆ ಮನೆಗೆ ಹೋದರೆ ಸೈಡ್ಸಿಗೆ ಆಮ್ಲೆಟು ಕಬಾಬ್ ಏನಾದರೂ ಇರಲೇಬೇಕು, ಇಲ್ಲಾಂದರೆ ಊಟ ಮಾಡೋಕ್ಕಾಗಲ್ಲ. ಅದಕ್ಕೆ ಕಬಾಬ್ ಎತ್ಕೊಂಡು ಇನ್ನು ಡ್ಯೂಟಿ ಎಂಡ್ ಮಾಡೋ ಟೈಮ್ 11 ಗಂಟೆ ಆಯಿತು ಟೈಮು ರಾತ್ರಿ. ನೋಡಿ, ಇವತ್ತಿನ ಡ್ಯೂಟಿ ಬಂದು 3300 ರೂಪಾಯಿ. 14.5 ಅವರ್ ಡ್ಯೂಟಿ ಮಾಡಿದ್ದೀನಿ, 13 ಟ್ರಿಪ್ ಮಾಡಿದ್ದೀನಿ. ಅದರಲ್ಲಿ ಟ್ಯಾಕ್ಸ್ ಬಂದು 175 ರೂಪಾಯಿನೋ ಕಟ್ಟಿದ್ದೀನಿ. ಆದರೂ ಇವತ್ತು ಕಿಲೋಮೀಟ್ರೂ ಜಾಸ್ತಿ ಓಡಿಲ್ಲ, ಅಮೌಂಟು ಜಾಸ್ತಿ ಕೊಟ್ಟಿಲ್ಲ. ತಕ್ಕ ಮಟ್ಟಿಗೆ ಪರವಾಗಿಲ್ಲ, ಏನೋ ಜೀವನ ನಡೆಸಲೇಬೇಕು, ನಡೆಸ್ತಾ ಇದ್ದೀವಿ. ನಾನು ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾಕೆಂದರೆ ಡ್ರೈವರ್ಗಳು ಅಂದರೆ ಬರೀ ಡ್ರೈವಿಂಗ್ ಮಾಡೋಕ್ಕೆ ಅಲ್ಲ, ನಾನು ಏನಾದರೂ ಒಂದು ಸಾಧಿಸಬೇಕು ಅಂತ ಇದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ. ಮತ್ತೆ ಸಿಗೋಣ.